ಹೆಲೋ ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I think ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ರಿಪ್ಪನ್ಪೇಟೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರೌಢಶಾಲಾ ವಿಭಾಗದ ಮಕ್ಕಳುಗಳು ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸ್ಕೊಟ್ರು. ತುಂಬ ಅದ್ಭುತವಾದ ಒಂದು ಪ್ರೋಗ್ರಾಮ್ ಆಗಿತ್ತು ಅದು, ಮತ್ತು ಅದ್ಧೂರಿಯಾದ ಪ್ರೋಗ್ರಾಮ್ ಸಹ ಆಗಿತ್ತು. ಅಲ್ಲಿ ಒಂದು ಹಾಸ್ಯಭರಿತ ನಾಟಕ ಮಾಡಿದ್ರು, ದಿಷ್ಟ ದಿಕ್ಕುನ್ನ ಮಹಾರಾಜ ಅಂತೇಳಿ ಆ ನಾಟಕದ ಹೆಸರು. ಹೆಸರೇ ವಿಶೇಷವಾಗಿ ವಿಶೇಷವಾಗಿದೆ ಅಲ್ವಾ? ದಿಷ್ಟ ದಿಕ್ಕುನ್ನ ಮಹಾರಾಜ. ಒಬ್ಬ ಏನೂ ಅರಿಯದ ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದು ಮಹಾರಾಜನ ಪಾತ್ರ ಹಾಕ್ಸಿದ್ರೆ ಹೇಗೆ ಮಾಡ್ತಾನೆ, ಆ ಒಂದು ಸನ್ನಿವೇಶವನ್ನು ಬಹಳ ಅದ್ಭುತವಾಗಿ, ಬಹಳ ಚೆನ್ನಾಗಿ, ಬಹಳ ನೀಟಾಗಿ ಮಾಡಿದ್ವು ಮಕ್ಕಳುಗಳು. ಎಷ್ಟು ಹಾಸ್ಯಭರಿತವಾಗಿತ್ತಂದರೆ ಪ್ರತಿಯೊಬ್ಬರು ನಕ್ಕು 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 ಸುಸ್ತಾಗ್ಬಿಟ್ರು ಅನ್ಕೋ, ಹೊಟ್ಟೆ ಹುಣ್ಣಾಗಿಸುವಷ್ಟು ನಗು ಅಂತ ಹೇಳ್ತೀವಲ್ಲ ಹಾಗೆ. ಮಹಾ ಒಂದು ಔತಣನೇ, ಹಾಸ್ಯದ ಔತಣವನ್ನೇ ನೀಡಿಬಿಟ್ರು. ಇಂಥ ಒಂದು ಹಾಸ್ಯಭರಿತ ತುಂಬ ಚೆನ್ನಾಗಿರುವ ಒಂದು ನಾಟಕದ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ಹಾಸ್ಯಭರಿತ ನಾಟಕದ ರಸದೌತಣ ಮಿಸ್ ಮಾಡ್ಕೊಂಡ್ಬಿಡ್ತೀರಾ ನೀವು.
ನಮ್ಮ ಶಾಲೆಯ ಈ ಒಂದು ವಾರ್ಷಿಕೋತ್ಸವಕ್ಕೆ ನಾವೆಲ್ಲರೂ ಸೇರಿದ್ದೇವೆ.
ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ.
ಇವತ್ತಿಲ್ಲಿ ನಾಟಕ ಮಾಡ್ಲಿಕ್ಕೆ ಮಂಗಳೂರಿನ ಒಂದು ಹೆಸರಾಂತ ತಂಡ ಬರುತ್ತಿತ್ತು. ಆದರೆ ಯಾವುದೋ ಅನಿವಾರ್ಯ ಕಾರಣಗಳಿಂದ ಅವರು ಬರಲಿಲ್ಲ. ಆದರೆ ನಾಟಕ ನಿಲ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾಟಕ ಏನು ಅಂತಾನೆ ಗೊತ್ತಿಲ್ಲದೆ ಇರೋ ಒಬ್ಬ ಗಟ್ಟಿ ಮುಟ್ಟಾದ ಹುಡುಗನನ್ನ ಆರಿಸ್ಕೊಂಡು ನಾನು ನಾಟಕ ಮಾಡ್ಲಿದ್ದೇನೆ. ನಾಟಕದಲ್ಲಿ ಏನಾದ್ರೂ ಲೋಪದೋಷವಾದ್ರೆ ಹೊಟ್ಟೆಗೆ ಹಾಕಿಕೊಂಡು ಕ್ಷಮಿಸ್ಬೇಕಂತ ಕೇಳ್ಕೊತಿದ್ದೇನೆ. ನಾವು ಮಾಡ್ತಾ ಇರೋ ನಾಟಕದ ಹೆಸರು ದಿಷ್ಟ ದಿಕ್ಕುನ್ನ ಮಹಾರಾಜ. ದಿಷ್ಟ ದಿಕ್ಕುನ್ನ ಮಹಾರಾಜ ನಾಟಕದ ಕತೆ ಬಹಳ ಅದ್ಭುತವಾಗಿದೆ. ಈಗ ರಾಜರ ಯುಗ ಅಂತ್ಯವಾಗುವ ಸಮಯ, ಮತ್ತೆ ಮೊಬೈಲ್ಗಳ ಯುಗ ಪ್ರಾರಂಭವಾಗುವ ಸಮಯ ಆದಂತೆ ಕತೆ ಇದು. ಈಗ ದಿಷ್ಟ ದಿಕ್ಕುನ್ನ ಮಹಾರಾಜನು ತನ್ನ ಆಸ್ಥಾನದಲ್ಲಿರ್ಬೇಕಾದ್ರೆ ಪರರಾಜರು ದಂಡೆದ್ದು ಬರುವುದೇ ಈ ಕತೆ ದಿಷ್ಟ ದಿಕ್ಕುನ್ನ ಮಹಾರಾಜ. ಈ ನಾಟಕದ ಪಾತ್ರ ಮತ್ತು ಪರಿಚಯ. ದಿಷ್ಟ ದಿಕ್ಕುನ್ನ ಮಹಾರಾಜನ ಪಾತ್ರದಲ್ಲಿ ಪ್ರಮೋದ್. ಈ ನಾಟಕದ ಗಾಯನ, ನಿರ್ದೇಶನ, ಗೀತೆ ರಚನೆ, ಸಂಭಾಷಣೆ ಎಲ್ಲ ನನ್ನದೇ. ಅವನಿಗೇನು ಗೊತ್ತಾಗುದಿಲ್ಲ ಪಾಪ, ನಾ ಹೇಳ್ಕೊಡ್ಬೇಕು. ನಾ ಇಲ್ಲಿರ್ತೇನೆ, ನಾನು ಜನರಿಗೆ ಕಾಣುದಿಲ್ಲ. ರಾಜ ಬರ್ಲಿ, ರಾಜ ಬರ್ಲಿ. ಇಲ್ಲಿ ಬಾರೋ, ಇಲ್ಲಿ ಬಾ. ಮಧ್ಯ ನಿಲ್ಲಿಕ್ಕೆ ಹೇಳಿದ್ದ ಮೈಕಲ್ಲ.
ಒಮ್ಮೆ ಅಲ್ಲಿ ಅಂತಿ ಮರೆ, ಒಮ್ಮೆ ಇಲ್ಲಿ ಅಂತಿ.
ನೋಡಿ, ನಂಗೆ ಒಂದು ಇದೊಂದು ಇಷ್ಟ ಆಗುದು. ಇವ ಪ್ರಾಕ್ಟೀಸ್ ನಲ್ಲಿ ಡೈಲಾಗ್ ನ ಟಕ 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 ಅಂತ ಹೇಳ್ತಾ. ಡೈಲಾಗ್ ಗೊತ್ತುಂಟಲ್ಲ?
ಹಾ, ಗೊತ್ತುಂಟು ಗೊತ್ತುಂಟು.
ಹಾ, ಹೇಳು.
ಎಂತ ಹೇಳಲಿಕ್ಕೆ?
ಡೈಲಾಗ್ ಹೇಳು, ಡೈಲಾಗ್ ಹೇಳು,
ಇಲ್ಲ, ಅದಿರೋದೇ ಹಂಗೆ ಸರ್. ಪಾತ್ರ ಪಾತ್ರ
ಅಲ್ಲಲ್ಲ, ಇರೋದು ಹೆಂಗದು?
ಜೋರಾಗಿ ಹೇಳು, ಜೋರಾಗಿ ಹೇಳು.
ಜೋರಾಗಿ.
ಹಾಗಲ್ಲ ಮರೆ, ಅದು ಡೈಲಾಗ್ ಹೇಳ.
ಡೈಲಾಗ್ ಒಮ್ಮೆ ಜೋರಾಗಿ.
ಡೈಲಾಗ್ ನ ಜೋರಾಗಿ ಹೇಳೋ. ಡೈಲಾಗ್ ನ
ಸರ್, ಕೈಯಲ್ಲಿ ಬರಲ್ಲ ಸರ್ ಅದು.
ಅದೇ ಹೇಗೆ?
ಓ, ಸ್ಟ್ಯಾಂಡ್ ಅದು ಕೊಡಿ ಕೊಡಿ.
ಆಯ್ತು ಮರೆ, ನೀವು ಹೇಳಿಕೊಡು.
ನೋಡು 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 ನೋಡು.
ಹಾ, ಆಯ್ತು.
ಮುಂದೆ ನೋಡ್ಲಿಕ್ಕೆ ಹೇಳಿದ್ದಲ್ಲ, ಮುಂದೆ ನೋಡ.
ನೀವು ಒಮ್ಮೆಗೆ ಹೇಳಲಿಕ್ಕೆ ಮರೆ, ಎಂತ ಕೂಗುದ್ ನೀನು?
ಏ, ನೋಡು.
ಹೋಗ, ಎಷ್ಟು ಜನ, ನಾ ಬರುದಿಲ್ಲ.
ಬಾರ ಬಾರ, ಏನಾಗುದಿಲ್ಲ, ಬಾರ ಬಾ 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 ಬಾ.
ತುಂಬಾ ಜನ ಇದ್ದಾರೆ, ಅವ್ರು ಹೋದ್ಮೇಲೆ ಬರ್ತೇನೆ.
ಅವ್ರು ಹೋದ್ಮೇಲೆ ಅಂತ ನನ್ನ ಕರ್ಮಕ್ಕೆ ಬರ್ತೀಯಾ?
ಎಲ್ಲ ನನ್ನನ್ನೇ ನೋಡ್ತಿದ್ದಾರೆ.
ನಿನ್ನನ್ನೇ ನೋಡ್ಲಿಕ್ಕೆ ಬಂದಿದ್ದ, ಸುಮ್ಮನೆ ಇರು. ಹೇಳು, ರಂಗದಲ್ಲಿ ರಾಜ, ರಂಗದಲ್ಲಿ ರಾಜ.
ಆ ನಿಂಗೆ ಮೊದ್ಲೇ ಹೇಳಲಿಕ್ಕೆ ಆಗುದಿಲ್ಲೇನಾ?
ಎಂತಾಯ್ತಾ?
ನಾನ್ ಲಂಗದಲ್ಲಿ ಅಲ್ಲ, ಕಚ್ಚೆಯಲ್ಲಿದ್ದೇನೆ. ಲಂಗ ಬೇಕಾ?
ಆ
ಲಂಗ ಬೇಕಾ ನಿಂಗೆ? ಅಲ್ಲಿ ಡ್ಯಾನ್ಸ್ನವ್ರದ್ದು ಲಂಗ ಉಂಟು, ಹಾಕೊಂಡ್ ಬರ್ತೀನಿ.
ಲಂಗ ಅಲ್ಲ ಮರೆ, ರಂಗ ಸರಿ ಉಂಟು.
ರಂಗಣ್ಣನ ಲಂಗ.
ರಂಗದಲ್ಲಿ ರಾಜ ಸರಿ ಉಂಟು.
ಹಾ, ಆಯ್ತಾಯ್ತು. ಅವ ಕಾಣಿ ಪೂರ ಬಟ್ಟೆ ಹಾಕಿದ್ದ, ನಂಗೆ ಇಲ್ಲಿ ಅರೆ ಬೆತ್ತಲೆ ಮಾಡಿ ಬಿಟ್ಟಿದ್ದಾನೆ. ಚಳಿ ಆಗ್ತುಂಟು ಮಾರಾಯ.
ರಾಜಗಾಂಭೀರ್ಯದಲ್ಲಿ ಆಚೆ ಈಚೆ ನಡಿ, ರಾಜಗಾಂಭೀರ್ಯದಲ್ಲಿ ನಡಿಯಾ.
ಹಾ, ರಾಜಗಾಂಭೀರ್ಯದಲ್ಲಿ ಆಯ್ತು.
ಒಂದ್ ಮನೆ ಟಾಯ್ಲೆಟ್ಗೆ ಹೋದಾಗೆ ಹೋದು, ರಾಜಗಾಂಭೀರ್ಯದಲ್ಲಿ ನಡಿಯಾ.
ರಾಜಗಾಂಭೀರ್ಯದಲ್ಲಿ ಹೇಗೆ? ಹಾ, ಹೋಗು ಹೋಗು, ಸೀದಾ ಹೋಗು. ನಿನ್ನ ಅಹಂಕಾರ ಎಲ್ಲ ಹಿಡಿಬೇಕು. ಹೋಗ ಹೋಗು.
ನೀನ್ ನಡಿಯಾ.
ನಾನ್ ನಡೀಲಿಕ್ಕಾ?
ಹ್ಞೂ,
ಹಾ, ಬಿಟ್ಲು ಬಿಟ್ಲು, ದಮ್ಮು ಬಿಟ್ಲು.
ಎಂತ ಬಿಡ್ಲಿಕ್ಕ? ದಮ್ಮು ಕಟ್ಟಿ ಸಾಯ್ತಿ ಮರೆ, ಬಿಡ.
ಹೋಗ ಜೀವ ಬಂತು.
ಯಾರಲ್ಲಿ
ಏ, ಯಾರಿದ್ರ ಅಲ್ಲಿ?
ನೀ ಹೇಳ್ಲಿಕ್ಕ?
ಏ, ಯಾರ ನೀನ? ಹೋಗ ಆಚೆ ಹೋಗ.
ಏ, ನೀ ಹೇಳ್ಲಿಕ್ಕ ಮರೆ?
ಏ, ನೀ ಹೇಳಿದಲ್ಲ ನಾ ಅಲ್ಲಿ ಯಾರೋ ಇದ್ರ ಅಂದ್ರೆ. ಯಾರ?
ಯಾರು ಇಲ್ಲ ಅಲ್ಲಿ, ನೀ ಹೇಳಲಿಕ್ಕೆ.
ಎಂತ ಹೇಳಲಿಕ್ಕೆ?
ಯಾರಲ್ಲಿ?
ಯಾರು ಇಲ್ಲ ಇಲ್ಲಿ, ನಾನೊಬ್ನೇ. ಆಗ ಅಲ್ಲಿ ಸಿ ಕೆ ಸರ್. ಸರ್ ನಮಸ್ತೆ ಸರ್, ನಾನು
ಪರಿಚಯ ಪರಿಚಯ ಮಾಡಿಕೊಡ, ಪರಿಚಯ ಮಾಡಿಕೊಡ ನಿಂದು.
ಹಾ ನನ್ನ ನಾನು ಕರ್ಕೊಂಡ್ ಬಂದದ್ದು ಯಾಕ ನೀನು?
ಮಾಡ್ಕೊಡ್ಲಿಕ್ಕೆ ನಿಂಗೆ.
ಹಾ ಆಯ್ತು. ನಾನು ಪ್ರಮೋದ್, ಅಪ್ಪ ಹೌಸ್ ವೈಫ್, ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಲಾಯ್ಕ್ ಹೇಳಿದ್ನಲ್ಲ,
ಎಂತ ಲಾಯಕ? ಹಾಗಲ್ಲ ಮರ, ನಿನ್ನ ಪರಿಚಯ.
ಮತ್ತೆ ಹೇಗೆ?
ಶ್ರೀ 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 ದುಷ್ಟ ದಿಕ್ಕುನ್ನ ಮಹಾರಾಜ.
ಎಂತ?
ನಾನು ಶ್ರೀ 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 ದುಷ್ಟ ದಿಕ್ಕುನ್ನ ಮಹಾರಾಜ.
ಹಾ, ಡೆಕೋರೇಷನ್ ಲೈಕ್ ಮಾಡಿರ. ಏಯ್
ಹೌದಲ್ಲ?
ಬಾರಿ ಲೈಕ್ ಮಾಡಿರಲ್ಲ ಅಂತ
ಡೆಕೋರೇಷನ್ ಮಾಡಿದವರಿಗೆ ಆಮೇಲೆ ಕರೆಸಿ ಅಂತ ಮರ, ಈಗ ಡೈಲಾಗ್ ಹೇಳ.
ಎಂತ ಹೇಳಲಿಕ್ಕೆ?
ನಾನು ಶ್ರೀ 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 ದುಷ್ಟ ದಿಕ್ಕುನ್ನ ಮಹಾರಾಜ.
ಅಲ್ಲ, ಇದು ಉದ್ದ ಆಯ್ತಾ ಅಂತ.
ಇದೆಂತ ಉದ್ದ ಮರ ಹೇಳ.
ಆಯ್ತು ಮರ, ಎಷ್ಟು ಮೂರು ಬಾರಿ ಅಲ್ಲ? ಹಾ, ಮೂರು ಬಾರಿ ರಾಜ.
ಹಾಗಲ್ಲ ಮರಯ.
ಮತ್ತೆ ಮಹಾರಾಜನ? ಹಾ, ಮಹಾರಾಜ ಮೂರು ಬಾರಿ.
ಏ, ನಾನು ಶ್ರೀ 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 ದಿಷ್ಟ ದಿಕ್ಕುನ್ನ ಮಹಾರಾಜ ಹೇಳು.
ಹಾ ಹಾ ಆಯ್ತು ಮರ. ನಾನು she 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 ದಿಶ್ ದಿಶ್ ಹೇಳ್ತೆ ಹೇಳ್ತೆ ಒಮ್ಮೆ ತಡೆ. ಏ ನಗ್ಲಿಕ್ಕಿಲ್ಲ. ನಾನು she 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 ದಿಶ್ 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 ನಂಗಾಗೋದಿಲ್ಲ, ನೀನೇ ಹೇಳು.
ನಾನು ಶ್ರೀ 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 ದಿಷ್ಟ ದಿಕ್ಕು ಹೇಳು.
ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ನಾನು ದಷ್ಟಪುಷ್ಟ ಮಹಾರಾಜ. ಇದೆಲ್ಲ ಆಯ್ಕೆ ಇದೆಲ್ಲ ಇದು ಒಳ್ಳೆ ಹೇಳಿದ್ದಲ್ಲ ನಾನು.
ಸಾವಿದ್ ಮರೆ. ಈ ಕೇಳು, ಈ ಕೇಳು.
ಏನ್ ಕೇಳಲಿಕ್ಕೆ?
ನನ್ನ ಉಡುಗೆ ತೊಡುಗೆ ತಯಾರಿದೆಯಾ?
ಹಾ, ಇದು ಒಳ್ಳೇದ್ ಮಾಡಿದೆ ನೀನು. ಏ, ನನ್ನ ಹುಡುಗ ಅಡುಗೆ ತಯಾರು ಮಾಡಿದ್ನ, ಬೇಗ ತರಿಸು ಮರೆ, ಹಸುವಾಗ್ತುಂಟು.
ಊಟ ಆಮೇಲೆ ಬರ್ತದೆ, ಆಮೇಲೆ ಬರ್ತದೆ,
ನೀನೊಬ್ಬ ಜನ ಮರ, ಬೆಳಗಿಂದ ವೇಷ ಹಾಕಿ ಕುಣಿಸ್ತಿದ್ಯ, ಒಂದು ಊಟ ಸಹ ತರ್ಲಿಕ್ಕಾಗ್ಲಿಲ್ಲ. ಎಂತ ಜನ ಮರ, ಛೀ.
ಊಟ ಆಮೇಲೆ ಬರ್ತದ. ಈಗ ನನ್ನ ಉಡುಗೆ ತೊಡುಗೆ ತಯಾರಿದ್ಯಾ ಕೇಳ.
ಹುಡುಗ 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 ಹಂಗಂದ್ರೆ ಡ್ರೆಸ್ ನೀವು ಒಮ್ಮೆಗೆ ಹೇಳಲಿಕ್ಕೆ ಮರೆ, ನನ್ನ ಡ್ರೆಸ್ ತಯಾರುಂಟನಾ?
ಡ್ರೆಸ್ ಡ್ರೆಸ್ ಡ್ರೆಸ್
ತಯಾರುಂಟಾ? ಹಾ, ನಾವಾಗ ಹಾಕೊಂಡು ಬರ್ತೇನೆ ಆಯ್ತಾ?
ಏ ಆಮೇಲೆ ಮತ್ತೆ ಹಾಕ್ಲಿಕ್ಕೆ, ಇವಾಗ ಬಾಯಿಲಿ.
ಅಲ್ಲ, ಇದು ಅರೆ ಬೆಟ್ಲೇ ಇದ್ದೆ ನಾನು.
ಆಮೇಲೆ ಮತ್ತೆ ಹಾಕುವಂತೆ.
ಆಯ್ತು, ಏನ್ ಕೇಳಲಿಕ್ಕೆ?
ಹ, ಈಗ ಕೇಳು. ನನ್ನ ಬಳಿ ಎಂಟು ಆನೆಗಳಿವೆ, ನಾಲ್ಕು ರಾಜ್ಯದ ಕಪ್ಪ ಬರುತ್ತದೆ, ನನ್ನ ಬಳಿ ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ.
ಅಲ್ಲ, ಇದು ಉದ್ದ ಆಯ್ತು ಮಾರ್ರೆ,
ಮಾತು ಮಾತ್ರ ಇಷ್ಟು ದೊಡ್ಡ ಆಡ್ತೀಯಲ್ಲ.
ಎಂತ ಇನ್ನೊಮ್ಮೆ ಹೇಳಂತ.
ನನ್ನ ಬಳಿ ಎಂಟು ಆನೆಗಳಿವೆ, ನಾಲ್ಕು ರಾಜ್ಯದ ಕಪ್ಪ ಬರುತ್ತದೆ, ನನ್ನ ಬಳಿ ಒಂದು ದೊಡ್ಡ.
ಹೋಗಿರು ಮಾರ್ರೆ, ನಾ ಆಮೇಲೆ ಬರ್ತೇನೆ. ಹೋಗೀಗ ಹೋಗಿರ, ಆಮೇಲೆ ಬರ್ತೇನೆ ನಾನು, ಆಮೇಲೆ ಆಮೇಲೆ. ಹಾ, ಬಾಯ್, ಆಮೇಲೆ ಬರ್ತೇನೆ.
ಯಾರಿದ್ರ ಅಲ್ಲಿ?
ಅಲ್ಲಿ ಗೊತ್ತವ್ರು ಬಂದಿದ್ರು, ಅವ ಅಲ್ಲಿದ್ದ ಅಲ್ಲಿದ್ದ ಬಂದಿದ್ರು, ಅವ ಅಲ್ಲಿದ್ದ ಅಲ್ಲಿದ್ದ.
ಗೊತ್ತಿರೋ ಗೊತ್ತಿರೋ ಮತ್ತೆ ಮತ್ತೆ ಮಾತಾಡಂತ. ಈಗ ಡೈಲಾಗ್ ಹೇಳ.
ಎಂತ ಹೇಳಿದ್ದು?
ನನ್ನ ಬಳಿ ಎಂಟು ಆನೆಗಳಿವೆ, ನಾಲ್ಕು ರಾಜ್ಯದ ಕಪ್ಪ ಬರುತ್ತದೆ, ನನ್ನ ಬಳಿ ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ.
ಎಂಟಲ್ಲ?
ಹಾ, ಎಂಟು
ನನ್ನ ಬಳಿ ಎಂಟಾಣಿ ಇದೆ, ನನ್ಗೆ ನಾಲ್ಕು ರಾಜ್ಯದಿಂದ ಕಪ್ಪೆ ಬರ್ತದೆ, ನನ್ನ ಮೊಬೈಲ್ ಸೋರ್ತದೆ. ಹೇಗೆ ಹೇಳಿದೆ ಅಲ್ಲ ನಾನು?
ಮೊಬೈಲ್ ಶೋರೂಮ್ ಸೋರುದಲ್ಲ ಮರೆಯ ಅದು.
ಮತ್ತೆ ಅಂತ ಹರಿದೋಗುದ್ರೆ ಹರಿದೋಗ್ತದ, ಸೋರುದಲ್ಲ ಆಯ್ತಾ?
ಏ ನಿನ್ನ ಸಾವಿದ ಭಾಷೆ ಮರೆಯ, ಹಾಗಲ್ಲ ಮರೆಯ.
ನಂಗೆಲ್ಲ ಗೊತ್ತುಂಟು, ನೀನ್ ಮುಂದಿನ ಹೇಳು. ಆಗ್ತದೆ, ಎಲ್ಲ ಆಗ್ತದೆ.
ನನ್ನ ಬಳಿ ಎಂಟು ಆನೆಗಳಿವೆ.
ಹಾ, ಅಗದ ಗಿದ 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 ನಂಗೆ ಗೊತ್ತಾಯ್ತಾಯ್ತಾ?
ಹೇಳಿ.
ನಗ್ಲಿಕ್ಕಿಲ್ಲ ಯಾರು? ಹಾ, ನನ್ನ ಬಳಿ ಅವ ಹೇಳಿದ್ದೆಲ್ಲ ಇದೆ. ಯಾಕೆ ಇಲ್ಲ ಇದಾರ ಈ ಕಡೆ ಬೇಕಾ ನಾನು ಕೊಡ್ಲಿಕ್ಕ?
ಅಲ್ಲ ಮರೆಯ, ಅಟ್ಟಹಾಸ ಅಟ್ಟಹಾಸ ಅಟ್ಟಹಾಸ.
ಹಾ? ಅಯ್ಯೋ, ಅಟ್ಟಗಾಸಿಲ್ಲ, ಅಟ್ಟಗಾಸಿಲ್ಲೋ, ಅಟ್ಟಗಾಸಿಲ್ಲ, ಮಳೆ ಬರ್ತದ ಎಂತ?
ಏನ ಅಟ್ಟಕಾಸಿಲ್ಲ ಅಲ್ಲ ಮರೆಯ, ಅಟ್ಟಹಾಸ.
ಅಟ್ಟ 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 ಅಟ್ಟಹಾಸ, ಹಾ ಅಟ್ಟಹಾಸ ಅಟ್ಟಹಾಸ ಏನು
ಅಟ್ಟಹಾಸನ ನೀ ನಗಲಿಕ್ಕೆ ಜೋರಾಗಿ ನಗು.
ಅಂದ್ರೆ? ನಮ್ಮ ಮನೆಗೆ ಹೋಗ್ಬೇಕಂತ
ಮನೆಗೆ ಹೋಗ್ಬೇಕಾದ್ರೆ ನನ್ ಕರ್ಮಕ್ಕ ನಗ್ತೀಯ ನಗ. ಬೆಕ್ಕಿನ ನಗು ಅಲ್ಲ ಮರೆ, ಜೋರಾಗಿ ನಗ, ಜೋರಾಗಿ
ಜೋರಾಗಿ ನಗ್ಲಿಕ್ಕೆ ಅದೇ ಹೇಗೆ, ಅದು ಹೇಗೆ ಹೇಗೆ ತೋರಿಸು.
ನಗ.
ಹಾ, ಚಳಿಗೆ ಜೋರ್ ನಗ್ತಿ ನೀನೇ ಮಾಡ್ಲಿಕ್ಕಿತ್ತಲ್ಲ. ಆ ಅಂಗಿ ತೆಗೆದು, ಆ ಅಂಗಿ ತೆಗೆದ್ರು ನೋಡೋರ್ ಬೇಕಲ್ಲ, ಅವ್ರ ಕಣ್ಣು ಏನ್ ಮಾಡೋದು?
ನಗು ನಗು.
ಹಾ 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 ಹಾ, ಸೂಪರ್ ಸೂಪರ್.
ಸೂಪರ್ ಸೂಪರ್ ಸೂಪರ್. ಸೈನಿಕನ ಕೂಗು.
ಸೈನಿಕ ಅಂತ ಕೂಗ್ತದೆ ಈಗ, ಆಯ್ತಾ? ಬೇಜಾರ್ ಮಾಡ್ಲಿಕ್ಕಿಲ್ಲ.
ರಾಜ, ಪಕ್ಕದ ರಾಜ್ಯದ ರಾಜರು ನಮ್ಮ ಮೇಲೆ ದಂಡೆದ್ದು ಬಂದಿದ್ದಾರೆ.
ಹ್ಮ್, ಒಳ್ಳೆ ಆಯ್ತಿದು. ಆ ಎಂಟಾಣಿ ಇತ್ತಲ್ಲ, ಒಂದಾಣಿ ಕೊಟ್ಟಿ ಕಳಿಸು, ಮುಗಿಸುವ ನಾಟಕ. ನಾ ಬರ್ತೆ ಆಯ್ತಾ, ಅವ ಕೊಡ್ತಾನೆ
ಎಂತ ಮುಗಿಸುದ? ಏ ಏ ಏ ಎಂತ ಮುಗಿಸುದ?
ನಾಟಕ.
ಏಕೆ ಇನ್ನು ನಾಟಕ ಬಹಳ ಇದೆ ಮಾರಾಯ.
ಏನಪ್ಪ ಜನ ಮಾರ್ರೆ, ಹಾ ಹೇಳು.
ಸೊಂಟದ ಮೇಲೆ ಕೈ ಇಡು, ಸೊಂಟ ಸೊಂಟ.
ಹಾ.
ಫ್ರೆಂಡ್ಸ್, ನೋಡಿದ್ರಲ್ಲ ಮಕ್ಕಳು ಎಷ್ಟು ಚೆನ್ನಾಗಿ ಎಷ್ಟು ಹಾಸ್ಯಮಯವಾಗಿ ನಾಟಕ ಮಾಡಿದ್ರು ಅಂತ ಹೇಳಿ. ನನಗಂತೂ ಬಹಳ ಇಷ್ಟ ಆಯಿತು, ನಿಮಗೂ ಸಹ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.